ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಮಂಗಳವಾರದ ಬ್ಲಾಗ್, ಮಂಗಳವಾರ ಬ್ಲಾಗಿಂದ 1 ಗಂಟೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ನೋಡಿ, ಬೇಸಿಗೆ ಅಲ್ವಾ, ಸೊ ನೀರಲ್ಲಿ ಆಟ ಆಡ್ತಾ ಇದ್ದಾನೆ ಸ್ವಲ್ಪ ಹೊತ್ತು. It's okay, ಆಟ ಆಡಲಿ, ಏನು ಮಾಡೋಕ್ಕಾಗುತ್ತೆ, ಬೇಸಿಗೆ ಅಲ್ವಾ ಅಂತೇಳಿ ಸುಮ್ಮನೆ ಬಿಟ್ಟಿದ್ದೀನಿ. ಇವಾಗ ಒಂದು ಸಿಂಪಲ್ ಒಂದು ಮೆಂತ್ಯ ಸಾರು ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ನೂನು ಅತ್ತೆ ಮನೆಗೆ ಹೋಗಬೇಕು ಊಟಕ್ಕೆ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗಲ್ಲಿ ಕಂಟಿನ್ಯೂ ಆಗಿ. ಬೇಸಿಗೆಯಲ್ಲಂತೂ ಏನು ತಿನ್ನೋಕ್ಕೂ ಮನ್ಸು ಬರಲ್ಲ, ಸ್ಪೆಷಲಿ ಅನ್ನ ಸಾಂಬಾರಂತೂ ಬೇಡ ಅಂತ ಅನಿಸ್ಬಿಟ್ಟಿರುತ್ತಲ್ವ. ಸೊ ನನಗೂ ಹಂಗೆ ಅನಿಸ್ಬಿಟ್ಟಿದೆ ಇವಾಗ, ಏನು ಬೇಡ, ಹಸಿವು ಆಗ್ತಾಯಿಲ್ಲ, ಬರೀ ನೀರು ಕುಡ್ಕೊಂಡು ಇದ್ಬಿಡೋಣ, ಏನಾದ್ರು ಒಂದು ಕೋಲ್ಡ್ ವಾಟರ್ ಗಂಟ್ಲಲ್ಲಿ ಇಳಿದ್ಬಿಟ್ರೆ ಹಾ ಅಂತ ಆಗ್ಬಿಡುತ್ತೆ ಗಂಟ್ಲಂತೂ ಖುಷಿಯಾಗಿ. ಸೊ ಇವಾಗ ಮಧ್ಯಾಹ್ನ ಅತ್ತೆ ಮನೆಗೆ ಹೋಗಬೇಕು. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಕೈಕಾಲು ಮುಖ ತೊಳ್ಕೊಂಡಿದ್ದೀನಿ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಆಗಬೇಕು. ಏನು ಅಂದರೆ ಅವರು ನಮ್ಮ ಮಾವರು ಊರಿಗೆ ಹೋಗಿರೋದ್ರಿಂದ ಅವ್ರಿಗೂ ಪಾಪ ಅಲ್ಲಿ ಚೂರು ಹೋದರೆ ಅವ್ರಿಗೂ ಟೈಮ್ ಪಾಸ್ ಆಗುತ್ತಲ್ವ ಅಂತ ಹೋಗಿ ಬರೋಣ ಅಂತ. ತುಂಬ ದಿನ ಆಯಿತು, ತುಂಬ ಅಂದರೆ ಒಂದು 2-3 ದಿನ ಆಯಿತು. ಶನಿವಾರ ಹೋಗಿದ್ದೆ, ಅದೇ ಲಾಸ್ಟು. ಇವತ್ತು ಮಂಗಳವಾರ. ಇಲ್ಲಾಂದರೆ ಡೈಲಿ ಒನ್ ಡೇ, ಒಂದು ದಿನಕ್ಕೆ ಒಂದು ಸತಿ, ಒಂದು ದಿನಕ್ಕೆ ಒಂದು ಸತಿ ಹೋಗ್ತಾಯಿದ್ದೆ ನಾನು. ಈ ವಾರದಲ್ಲಿ ಹೋಗಿಲ್ಲ, ಹೋಗಬೇಕು. ಸೊ ಇವಾಗ ಒಂದು ಸಿಂಪಲ್ ರೆಸಿಪಿನ, ಅಂದರೆ ಸಿಂಪಲ್ ಆಗಿರೋ ರೆಸಿಪಿನ ಒಂದು ಶೂಟ್ ಏನು ಮಾಡ್ಕೊಳ್ತಿಲ್ಲ ದೊಡ್ಡದಾಗಿ, ಬಟ್ ಒಂದು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಮೆಂತ್ಯ ಸಾರು ಮಾಡ್ತಾಯಿದ್ದೀನಿ. ಅಲ್ಲ, ಮೆಂತ್ಯ ಸಾರು ನೀವು ಇದೇ ಥರ ಮಾಡ್ತೀರಾ ಅಂತ. ನನ್ನ ಮಗನ ಸೌಂಡ್ ಕೇಳಿಸ್ತಿರ್ಬೋದು ಬಾತ್ರೂಮಲ್ಲಿ, ಫುಲ್ ನೀರಲ್ಲಿ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಏನು ಮಾಡೋಕ್ಕಾಗಲ್ಲ, ಸೆಕೆ ಟೈಮಲ್ಲಿ ನಮಗೂ ನೀರಲ್ಲಿ ಇಟ್ಬಿಡೋಣ ಅಂತ ಅನಿಸ್ಬಿಡುತ್ತಲ್ವ. ಅವನು ಮಗುಗೆ ಏನು ಗೊತ್ತಾಗುತ್ತಲ್ವ. ಸ್ವಲ್ಪ ಹೊತ್ತೊಂದು 10 ಮಿನಿಟ್ಸ್, ಆಮೇಲೆ ಅವನದು ಏನೋ ಆಟ ಎಲ್ಲ ಸರಿಯಾಗಿಬಿಡುತ್ತೆ. ಇದಕ್ಕೆ ಬೇಕಾಗಿರೋ ಸಿಂಪಲ್ ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಸೊಪ್ಪು ನೋಡಿ ಸ್ವಲ್ಪ ತೊಗೊಂಡಿದ್ದೀನಿ. ಏನಂದರೆ ಮಿಕ್ಸ್ ಸೊಪ್ಪಲ್ಲಿತ್ತು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದು ನಮಗೆ ಸಾಕು. ನಮಗೆ ಅಂದರೆ ನಾವಿರೋದು 3 ಜನ, ಸೊ ನಮಗೆ 3 ಜನಕ್ಕೆ ಸಾಕು. ಇವಾಗ ಇದನ್ನ ವಾಶ್ ಮಾಡಿ ಆಮೇಲೆ ನಿಮಗೆ ಏನಿಲ್ಲ, ಸಿಂಪ್ಲಿ ರಫಾಗಿ ನೀಟಾಗಿ ಚಿಕ್ಕ ಚಿಕ್ಕದಕ್ಕೆ ಬೇಕಂದ್ರೆ ಕಟ್ ಮಾಡ್ಬೋದು, ನಿಮ್ಗೆ ಯಾವ ಥರ ಇಷ್ಟ ಆ ಥರ. ನಾನು ಒಂಚೂರು ರಫ್ಲಿನೇ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಪೀಸೆಲ್ಲ ಬೈಕ್ ಸಿಗಬೇಕಲ್ಲ. ಸಾರಂದರೆ ಸ್ವಲ್ಪ ತೆಳ್ಳಗೆ ಇರುತ್ತೆ ಅಲ್ವಾ, ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ನೋಡಿ ಈ ಥರ ಉದುದು ಕಟ್ ಮಾಡ್ತಾ ಇದ್ದೀನಿ.
ಹಾಗೆ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಫಸ್ಟ್. ಫಸ್ಟ್ ಇದು ಆ್ಯಕ್ಚುಲಿ ಫ್ಲೇವರ್ ಇರೋದು ಮೆಂತ್ಯ ಮತ್ತು ಆನಿಯನ್ ಇದರಲ್ಲಿ. ಟೊಮೆಟೊ ಒಂಥರ ಥಿಕ್ನೆಸ್ ಕೊಡೋದ್ರಿಂದ ಟೊಮೆಟೊನೇ ಆ್ಯಡ್ ಮಾಡ್ತೀವಿ. ಇಲ್ಲ ನಿಮ್ಗೆ ಹಂಗೆ ಬೇಕು ಅಂದರೆ ಹಂಗೆ ಹಾಕೊಂಡು ಮಾಡ್ಬೋದು. ನಾನು ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೆಟೊ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಆನಿಯನ್ ಬೇಗ ಫ್ರೈ ಆಗ್ಬೇಕಾದ್ರೆ ಎಲ್ರಿಗೂ ಗೊತ್ತಲ್ವ, ಆಬ್ವಿಯಸ್ಲಿ ಸಾಲ್ಟ್ ಹಾಕ್ತೀರಾ. ನಾನು ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ ಇವಾಗ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ, ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ನಾವು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಟೊಮೆಟೊ ಆ್ಯಡ್ ಮಾಡಿದ್ದೀನಿ. ಟೊಮೆಟೊ ಆದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಫ್ರೈ ಅಂದರೆ ಸ್ವಲ್ಪ ಸಾಫ್ಟ್ ಆಗಬೇಕಿದು. ಸಾಫ್ಟ್ ಆದಮೇಲೆ ಇದಕ್ಕೆ ಮೆಂತ್ಯ ಸೊಪ್ಪು ಆ್ಯಡ್ ಮಾಡೋಣ. ಟೊಮೆಟೊ ಸಾಫ್ಟ್ ಆಗೋವರೆಗೆ ನಾನು ಮೆಂತ್ಯ ಸೊಪ್ಪು ಸ್ವಲ್ಪ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿರಲಿಲ್ಲ, ಇಷ್ಟಿದೆ, ಒಂದು ಮುಷ್ಟಿ ಆಗೋಷ್ಟಿದೆ ಸಾಕು. ಒಂದು 3 ಜನ ಧಾರಾಳವಾಗಿ ಸಾಕು. ರಫ್ಲಿ ಚಾಪ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಇದನ್ನ ಆ್ಯಡ್ ಮಾಡೋಣ. ಏನು ನಾನು ಟೊಮೆಟೊ ಕಟ್ ಮಾಡಿ ಹಾಕೋದನ್ನ ಅದಕ್ಕೆ ಆ್ಯಡ್ ಮಾಡೋಣ. ಚೆನ್ನಾಗಿ ಸಾಫ್ಟ್ ಆಗಬೇಕು. ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾನಿದು ಏನು ಮೆಂತ್ಯ ಸೊಪ್ಪು ಏನಿರುತ್ತಲ್ಲ, ಏನು ರಫ್ಲಿ ಚಾಪ್ ಮಾಡಿದ್ದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಅದೇನು ಇಷ್ಟಿರುತ್ತಲ್ಲ ಸೊಪ್ಪು, ಇಷ್ಟಿರೋ ಸೊಪ್ಪು ಅದು ಇಷ್ಟೇ ಇಷ್ಟ ಆಗ್ಬಿಡುತ್ತೆ. ಸೊ ಎಲ್ಲರೂ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡೋಣ. ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಬಿಟ್ಟು ಆಮೇಲೆ ಅದು ನೀರೆಲ್ಲ ಬಿಟ್ಟಿರುತ್ತಲ್ಲ ಅದನ್ನ ನೋಡ್ಕೊಳ್ಳೋಣ. ಆಮೇಲೆ ಇವಾಗ ಆಗೋಗಿದೆ ಅಂತ ಆಲ್ಮೋಸ್ಟ್ ಗೊತ್ತಾಗೋದು ಹೇಗೆಂದರೆ ಮೆಂತೆ ಆಬ್ವಿಯಸ್ಲಿ ನೀರು ಬಿಟ್ಟಾದ್ಮೇಲೆ ಮೆಂತೆ ಸ್ವಲ್ಪ ಸ್ಮೆಲ್ ಬರುತ್ತೆ ಚೆನ್ನಾಗಿ ಅಲ್ವಾ. ನೋಡಿ ಮೆಂತೆ ಚೆನ್ನಾಗಿ ಇದಾಗಿದೆ, ಸ್ಮ್ಯಾಶ್ ಆಗ್ತಿದೆ, ಫುಲ್ಲು ಸ್ಮ್ಯಾಶ್ ಆಗ್ತಿದೆ. ಸ್ವಲ್ಪ ಏನಿಲ್ಲ, ನಾವು ಮನೇಲಿ ಯಾವ ಸಾಂಬಾರು ಪೌಡ್ರ್ ಯೂಸ್ ಮಾಡ್ತಾ ಇದ್ದೀವಲ್ಲ ಸಾಂಬಾರು ಪೌಡ್ರ್, ಅದನ್ನು ಯೂಸ್. ಒಂದು ಸ್ವಲ್ಪ ಖಾರ ಬೇಕು ಅಂತ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಅಷ್ಟು, ಒಂದಲ್ಲ ಹಾಫ್ ಸ್ಪೂನ್.
Pikachu, Pikachu.
ಸ್ವಲ್ಪ ಹಳದಿ ಇಷ್ಟು ಹಾಕಿ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದರೆ ಆಯ್ತು, ಸಾಂಬಾರು ಏನು ಮೆಂತ್ಯ ಸಾರು ಮುಗ್ದೋಯ್ತು. ಇನ್ನೇನು ಚೆನ್ನಾಗಿ ಕುದಿಸ್ಬೇಕು, ಅನ್ನೋ ಜೊತೆ ತಿನ್ನಬೇಕು ಅಷ್ಟೇ. ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡೋಣ.
ಒಂದು ಕಡೆ ಅನ್ನ ಇಟ್ಟಿದ್ರೆ ಇನ್ನೊಂದು ಕಡೆ ಸಾಂಬಾರು ಇಟ್ಟಿದ್ದೀನಿ, ಮೆಂತ್ಯ ಸಾರು ಇಟ್ಟಿದ್ದೀನಿ. ನಮ್ಮ ಮನೇಲಿ ಬರ್ತಾ ಇರ್ತಾರೆ, ಸೊ ಹಾಗಾಗಿ ಎಲ್ಲ ಜೊತೆ ಜೊತೆಲಿ ಕೆಲಸ ಮಾಡಿಕೊಂಡ್ರೆ ಬೇಗ ಈಸಿ ಆಗುತ್ತಲ್ಲ. ನೀರು ಬರ್ತಾ ಇಲ್ಲ ಯಾಕೋ, ಪಾತ್ರೆ ತೊಳೆದು ಸ್ವಲ್ಪ ಒಂದೆರಡು ಪಾತ್ರೆ ಇತ್ತು ನೋಡಿ, ಪಾತ್ರೆ ಇದೆ, ಬಟ್ ನೀರು ಬರ್ತಾ ಇಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ, ನೀರು ಬಂದರೆ ತೊಳ್ಕೊಬೋದಲ್ವಾ ಅಂತ. ನೋಡಿ ಕಿಚನ್ ಎಲ್ಲ ಕ್ಲೀನಾಗಿದೆ ಆಲ್ಮೋಸ್ಟು. ನಮ್ಮ ಮನೆಯವ್ರು ಬಂದು ಊಟ ಮಾಡಿ ಹೋಗೋದಂದ್ರೆ ಬಾಕಿ, ಇನ್ನೊಂದು ರೈಸು ವಿಷಲ್ ಹೊಡಿಯೋದೊಂದು ಬಾಕಿ ಅಷ್ಟೇ. ಇನ್ನು ವ್ಲಾಗ್ ಕಂಟಿನ್ಯೂ ಆಗುತ್ತೆ ಊಟ ಆದಮೇಲೆ. ಊಟ ಆದಮೇಲೆ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ.
ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಚಿಕ್ಕವನು ಬಂದಿದ್ದ ಮೈದನ ಕರ್ಕೊಂಡು ಹೋಗೋಕ್ಕೆ. ನಮ್ಮ ಮನೆಯವ್ರು ಮುಂದೆ ಹೋಗ್ತಾ ಇದ್ದಾರೆ ನೋಡಿ. ಅದಾದಮೇಲೆ ಮನೆಗೆ ಬಂದು ನೋಡಿದರೆ ಆಲೂಗಡ್ಡೆ ಎಲ್ಲ ಹಾರ್ವೆಸ್ಟಿಗೆ ರೆಡಿಯಾಗಿತ್ತು. ನಾನಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೆ, ಯಾವಾಗ ಹಾರ್ವೆಸ್ಟ್ ಮಾಡ್ತೀನಿ ಅಂತ. ಡೇ ಒನ್ನಿಂದ ಯಾವಾಗ ಹಾರ್ವೆಸ್ಟ್ ಮಾಡ್ತೀನಿ ಅಂತ ನಾನು ಸೂಪರ್ ಎಕ್ಸೈಟೆಡ್ ಆಗಿದ್ದೆ. ನೋಡಿ ಈ ಥರ ಇದು ಗುಂಡಮ್ಮ ಹಾರ್ವೆಸ್ಟ್ ಮಾಡ್ತಿರೋದು, ನಾನು ವೀಡಿಯೋ ಕ್ಲಿಪ್ ಮಾಡ್ತಾಯಿದ್ದೀನಿ. ಬಟ್ ನನಗೆ ಯಾವುದೇ ಥರ ಐಡಿಯಾ ಇಲ್ಲ ಯಾವ ಥರ ಇದನ್ನ ಬೆಳೀತಾರೆ ಏನು ಅಂತ. ಇದು ರೂಟ್ ವೆಜಿಟೇಬಲ್ ಅಂತ ಗೊತ್ತು, ಬಟ್ ಹೆಂಗೆ ಇದ್ರ ಪ್ರೊಸೆಸಿಂಗ್ ಎಲ್ಲ ಹೆಂಗೆ ಅಂತ ನಂಗೆ ಗೊತ್ತಿರಲಿಲ್ಲ. ಆದರೆ ಇಷ್ಟೊಂದು ಕ್ವಾಂಟಿಟಿಯಲ್ಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೋಡಿ ಒಳ್ಳೆ ಸೈಜಲ್ಲಿದೆ, ಕೆಲವೊಂದು ಮಾತ್ರ ಚಿಕ್ಕ ಸೈಜಲ್ಲಿದೆ. ನನ್ನ ಮಗ ಅಂತೂ ಯಾವತ್ತು ಆಲೂಗಡ್ಡೆನೇ ನೋಡಿಲ್ಲ ಅನ್ನೋ ಥರ ಹಾರ್ವೆಸ್ಟ್ ಮಾಡ್ತಿದ್ದಾನೆ. ಅವನದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ಆಲೂಗಡ್ಡೆ ಹಾರ್ವೆಸ್ಟಿಂಗ್. ನೋಡಿ ಒಂದು 3-4 kg ಇರ್ಬೋದು ಇದು. ತುಂಬ ಚೆನ್ನಾಗಿತ್ತು. ವಾಶ್ ಆದಮೇಲಂತೂ ಸಿಪ್ಪೆನೇ ಇಲ್ಲ ಅದರಲ್ಲಿ, ಅಷ್ಟು ಚೆನ್ನಾಗಿತ್ತು. ನನ್ನ ಮಗ ಇರುವಾಗ ತುಂಟಾಟ ಮಾಡದೇ ಇರೋ ದಿನ ಇದೆಯಾ, ಅವನು ಅದನ್ನೇ ಮಾಡ್ತಾ ಇದ್ದಾನೆ. ಸ್ವಲ್ಪ ನಾಟಿನೆಸ್ ಎಲ್ಲ ಇರಬೇಕಲ್ವ, ಹಾಗಾಗಿ. ಇವಾಗ ಅಮ್ಮ ಬಂದು ಬಾಳೆಕಾಯಿ ಹೂವು ಪಲ್ಯ ಮಾಡಬೇಕಮ್ಮ ಅಂದರು. ಸೊ ಇದನ್ನು ಹೆಂಗೆ ಕ್ಲೀನ್ ಮಾಡ್ತಾರೆ ಅಂತ ನಂಗೆ ಐಡಿಯಾನೇ ಇಲ್ಲ. ನಮ್ಮ ಗುಂಡಮ್ಮ ಹೇಳ್ಕೊಡ್ತಾ ಇದ್ದಾಳೆ, ಅವಳು ಮಾಡಿದಾಳಂತೆ ಇದ್ರ ಪಲ್ಯ ಮುಂದೆನೂ. ಸೊ ಅದನ್ನೇ ಹೇಳ್ಕೊಡ್ತಾ ಇದ್ದಾಳೆ ಈ ಥರ ಕ್ಲೀನ್ ಮಾಡಬೇಕು ಅಂತ. ಆಮೇಲೆ ಹಲಸಿನಕಾಯಿ ಪಲ್ಯನೂ ತಿಂದು ತುಂಬ ದಿನ ಆಗೋಗಿತ್ತು. ಅದರ ಸಿಪ್ಪೆನೇ ತೆಗಿತಾ ಇದ್ದಾಳೆ ಗುಂಡಮ್ಮ. ಹಲಸಿನಕಾಯಿ ಕಟ್ ಮಾಡೋಕ್ಕೋಗಿ ನೋಡಿ ಎಡವಟ್ಟಿಗೆ ದೊಡ್ಡ ಎಡವಟ್ಟು ನಾನೇ ಅಂತ ಹೇಳ್ಬೋದು. ಕೈ ಕುಯ್ಕೊಂಡಿದ್ದೀನಿ, ಅದು ತುಂಬ ಬ್ಲೀಡಿಂಗ್ ಆಗಿದೆ.
ಫೈನಲಿ ಬಂದೆ ಇವಾಗ ಅತ್ತೆ ಮನೆಯಿಂದ. ಅತ್ತೆ ಮನೆಯಿಂದ ಬಂದು ನೋಡಿ ಆರ್ನ ಬಟ್ಟೆ ಮರ್ಚೋಕಿದೆ ರಾಶಿ. ಆರು ನಾವು ಇವಾಗ ಬಂದ್ವಿ. ಫ್ರೆಶ್ ಅಪ್ ಏನೂ ಆಗಿಲ್ಲ, ಇನ್ನೂ ಆಗಬೇಕು, ಫ್ರೆಶ್ ಅಪ್ ಏನಾದರೂ ಆಗಬೇಕು. ಇನ್ನು ಐಟಮ್ಸ್ ಎಲ್ಲ ಇಲ್ಲೇ ತಂದಿಟ್ಟಿದ್ದೀನಿ, ಕರೆಂಟ್ ಇರಲಿಲ್ಲ ಬರುವಾಗ, ಎತ್ತೋಗೋಗಲ್ಲ, ತುಂಬ ಭಾರ ಇದೆ. ನೋಡೋಣ ಏನಿದೆ ನನ್ನ ಅತ್ತೆ ಮನೆಯಿಂದ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಏನು ತಂದಿದ್ದೀನಿ ಅಂದರೆ ಸ್ವಲ್ಪ ಗೋಧಿ ಹಿಟ್ಟು, ಎಷ್ಟು ಇರ್ಬೋದು, 1 2-3 kgs ಸ್ವಲ್ಪ ರೈಸ್ ಒಂದು 4-5 kgs. ಮತ್ತು ಆಲೂಗಡ್ಡೆ ತೋರಿಸಿದ್ದೆ ಆಲೂಗಡ್ಡೆಯಲ್ಲಿ ಫುಲ್ಲು ಆರ್ಗ್ಯಾನಿಕ್ ಆಗಿ ಬೆಳೆದಿದ್ದು ಮತ್ತು ಸೊ ಅದೇ ಆಲೂಗಡ್ಡೆ. ಆಮೇಲೆ ಒಂದು ಪುಟ್ಟದಾಗಿದೆ, ತೋರಿಸ್ತೀನಿ. ಪುಟ್ಟ ಪಂಪ್ಕಿನ್ ನೋಡಿ, ಸಾಂಬಾರಿಗೆ ಏನಾದರೂ ಪುಟ್ಟ ಪಂಪ್ಕಿನ್ ಚೆನ್ನಾಗಿದೆ, ಫ್ರೆಶ್ ಬೇರೆ ಇದೆ ಇದು. ಮತ್ತು ಚಿಕ್ಕದು ಪುಟಾಣಿ ಇದೆ, ತೊಗೊಂಡು ಹೋಗು ಅಂತ ಕೊಟ್ಟರು ನನಗೆ. ಆಮೇಲೆ ಇದು ಏನಂದರೆ ಇದು ಬಾಳೆಕಾಯಿ ಹೂವು, ಇದರದ್ದು ಪಲ್ಯ ಮಾಡ್ತಾರೆ, ಚಟ್ನಿ ಮಾಡ್ತಾರೆ. ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಇದ್ರ ಚಟ್ನಿ ರೆಸಿಪಿನ ಖಂಡಿತ ನಾನು ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ಹಸ್ಬೆಂಡ್ ಫೇವ್ರೇಟ್ ಕಟ್ ಹಲಸಿನಕಾಯಿ ಪಲ್ಯ ಅಂದರೆ ನಮ್ಮ ಮನೇಲಿ ತುಂಬ ಇಷ್ಟ. ಹಲಸಿನಕಾಯಿ ತಂದೆ ಸ್ವಲ್ಪ. ಅಂದರೆ ಅಲ್ಲಿ ಏನು ಬಾಳೆಕಾಯಿ ಹೂವು ಅದು ಪಲ್ಯ ಮಾಡಿದ್ದು ನನ್ನ ಅವಳು. ಮತ್ತು ಒಂದು ಸ್ವಲ್ಪ ಹಲಸಿನಕಾಯಿದು ಸಾಂಬಾರು ಏನದು
ಚಟ್ನಿ ಚಟ್ನಿ.
ಹಾಂ, ಚಟ್ನಿ ಚಟ್ನಿ ಅದೊಂದು ಟ್ರೆಂಡ್ ಕ್ರಿಯೇಟ್ ಆಗಿದೆಯಲ್ಲ, ಇಡ್ಲಿ ಸಾಂಬಾರು ಚಟ್ನಿ ಚಟ್ನಿ ಅದನ್ನೇ ಹೇಳ್ತಾ ಇದ್ದಾರೆ. ಒಂದು ಟ್ರೆಂಡಲ್ಲಿ ಇವನು ಟ್ರೆಂಡ್ಸ್ ಕ್ರಿಯೇಟ್ ಮಾಡ್ತಿದ್ದಾನೆ. ಆಮೇಲೆ ಆ್ಯಸ್ ಯೂಶ್ವಲಿ ಕಾಯಿನೂ ಖಾಲಿ ಆಗ್ಬಿಟ್ಟಿತ್ತು. ಕಾಯಿ ಖಾಲಿ ಆಗ್ಬಿಟ್ರೆ ಅಂತೂ ನನಗಂತೂ ಕೈಕಾಲು ಓಡಲ್ಲ. ಏನು ನನಗೆ ಅದು ಎಲ್ಲದರಲ್ಲೂ ಏನು ಕಾಯಿ ಹಾಕಿ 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 ಅಭ್ಯಾಸ ಇರೋದ್ರಿಂದ ಕಾಯಿ ಇಲ್ಲದೆ ನಮ್ಗೆ ಅಡುಗೆ ಮಾಡೋಕ್ಕಾಗಲ್ಲ. ಸೊ ಕಾಯಿ ಇರಲೇಬೇಕು. ಸೊ ಕಾಯಿ ತೊಗೊಂಡು ಬಂದಿದ್ದೀನಿ ಸದ್ಯಕ್ಕೆ ಒಂದು 2-3 ದಿನ ತನಕ. ಮುಂದಕ್ಕೆ ಹೋದಾಗ ತೊಗೊಂಡು ಬರ್ತೀನಿ ನಾನು. ಎಲ್ಲ ಸ್ವಲ್ಪ ಆರ್ಗನೈಸ್ ಮಾಡ್ಕೊಂಡು ಆಮೇಲೆ ನಿಮ್ಗೆ ಸಿಗ್ತೀನಿ.